ಕುಮುದ, ಇದು ನಾಲ್ಕನೇ ಭಾಗ. ಕಾಮಪಿಸಾಚಿ ಕುಮುದ ಎನ್ನುವ ವ್ಯಭಿಚಾರಿ ಹುಡುಗಿಯೊಬ್ಬಳ ಕತೆ. ಕಳೆದ ಸಂಚಿಕೆಯಲ್ಲಿ ನಯನ ತನ್ನ ಗೆಳತಿ ಸುಷ್ಮಾ ಮತ್ತು ಅವಳ ಗಂಡನನ್ನು ಕರೆದುಕೊಂಡು ಕಾಡಿನೊಳಗೆ ಹೋದಳು, ಆ ಪಾಳು ಬಿದ್ದ ಮನೆಯನ್ನು ಹುಡುಕಲು. ಅಸಲಿಗೆ ನಯನ ಗೆಳತಿ ಸುಷ್ಮಾ ಮತ್ತು ಅವಳ ಗಂಡ ಬದುಕಿರುವರೇ? ನಯನಗೆ ಏನಾಗುತ್ತಿದೆ ತಿಳಿಯೋಣ ಈ ಸಂಚಿಕೆಯಲ್ಲಿ. ನಯನ ಅವರೆಲ್ಲರನ್ನೂ ಕರೆದುಕೊಂಡು ಆ ಕಾಡಿನ ಒಳಗೆ ಹೊರಟಳು. ಸುಮಾರು ದೂರ ನಡೆದರೂ ಆ ಮನೆ ಸಿಗುತ್ತಿಲ್ಲ. ಸುಷ್ಮಾ, ನಯನ ಎಲ್ಲಿದೆ ಮನೆ? ನಯನ, ಇಲ್ಲೇ ಎಲ್ಲೋ ಇದೆ ಸುಷ್ಮಾ, ನಾನು ಶರತ್ ಅಶ್ವಿನಿ ಎಲ್ಲ ಬಂದಿದ್ವಿ. ಸುಷ್ಮಾ, ನಯನ ಇಲ್ಲಿ ಆ ಥರ ಯಾವ ಮನೆಯೂ ಇಲ್ಲ, ಶರತ್ ಅಶ್ವಿನಿ ಆ ಥರನೂ ಯಾರೂ ಇಲ್ಲ. ನಯನ, ನಾನು ಹೇಳ್ತಿರೋದು ನಂಬಿ ಪ್ಲೀಸ್. ಅಭಿ, ಸುಷ್ಮಾ ನಯನ ಆ ಮನೆನ ತೋರಿಸ್ಲಿ ತಡಿ. ನಯನ, ನೀ ನಡಿ ತೋರಿಸು. ನಯನ ಎಷ್ಟೇ ದೂರ ನಡೆದರೂ ಮನೆ ಕಾಣಲಿಲ್ಲ. ನಯನಾಳಿಗೆ ತನ್ನನ್ನೇ ತಾನು ನಂಬಲಾಗಲಿಲ್ಲ. ತಲೆ ಸುತ್ತುವ ಹಾಗಾಯಿತು. ತಲೆ ಹಿಡಿದುಕೊಂಡು ಕೂತು ಬಿಟ್ಟಳು. ಅಭಿ, ನಯನ ಏನಾಯಿತು? ನಯನ, ನಂಗೇನೂ ಅರ್ಥ ಆಗ್ತಿಲ್ಲ, ನಾನು ನೋಡಿದ್ದೆಲ್ಲ ಸುಳ್ಳ ಹಾಗಾದರೆ? ಅಳಲು ಶುರು ಮಾಡಿದಳು. ಸುಷ್ಮಾ ಅವಳ ಭುಜದ ಮೇಲೆ ಕೈ ಹಾಕಿ ಸಮಾಧಾನ ಮಾಡುತ್ತಾ, ನಯನ ಅಳಬೇಡ, ಬಾ ಮನೆಗೋಗೋಣ, ನೀ ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ನೀನೇ ಸರಿ ಹೋಗ್ತೀಯ, ಬಾ. ನಯನ, ಇಲ್ಲ ಸುಷ್ಮಾ, ನಾನು ಅನುಭವಿಸಿರೋದೇ ನಿಮ್ಗೆ ಹೇಳ್ತಾ ಇರೋದು. ನಾನು ಮೊಬೈಲ್ ಸಿಕ್ಕರೆ ನಿನಗೆ ತೋರಿಸ್ತೀನಿ, ನೀನು ಕಾಲ್ ಮಾಡಿರೋದು. ಅಂಡ್ ನಾ ಹೇಳಿದ್ನಲ್ಲ ಮನೆ ಅಂತ, ಅದರದ್ದು ವಿಡಿಯೋ ಮಾಡಿದ್ದೆ. ಅಭಿ, ನಯನ ಈಗ ನಿಮ್ಮ ಮೊಬೈಲ್ ಎಲ್ಲಿದೆ ಅಂತ ನಿಮಗೆ ಗೊತ್ತಿಲ್ಲ, ಹೇಗೆ ಹುಡ್ಕೋದು ಹೇಳಿ, ಬನ್ನಿ ಮನೆಗೆ. ನಯನ ಬೇರೇನು ಮಾತನಾಡದೆ ಮನೆಯ ಕಡೆ ಹೆಜ್ಜೆ ಹಾಕಿದಳು. ಮನೆಯನ್ನು ನೋಡಿದರೆ ಅವಳಿಗದೆಲ್ಲ ಹೊಸ ರೀತಿಯಲ್ಲಿ ಕಾಣುತ್ತಿದೆ. ತಾವಿದ್ದ ಮನೆಯ ರೂಪ, ಈಗ ನೋಡುತ್ತಿರುವ ಮನೆಯ ರೂಪ ಎರಡಕ್ಕೂ ಅಜಗಜಾಂತರ. ದಿಗ್ಭ್ರಮೆಯಾಗಿ ನೋಡುತ್ತಿದ್ದಾಳೆ. ಸುಷ್ಮಾ ಅವಳನ್ನು ರೂಮಿನಲ್ಲಿ ಮಲಗಿಸಿ ಹೊರಬಂದಳು. ಸುಷ್ಮಾ, ಏನಭಿ ಇದು, ಯಾಕೆ ನಯನ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ? ಅಭಿ, ಅವಳು ದಾರಿಲಿ ಬರ್ತಾ ಏನೋ ನೋಡಿರಬೇಕು, ಭಯಕ್ಕೆ ಹಾಗಾಡ್ತಿದ್ದಾಳೆ ಅನಿಸುತ್ತೆ. ಸುಷ್ಮಾ, ನಂಗೆ ಯಾಕೋ ಭಯ ಆಗ್ತಿದೆ ಅಭಿ. ಅಭಿ, ಏನೂ ಆಗಲ್ಲ, ನೀ ಹೋಗಿ ತಿಂಡಿ ರೆಡಿ ಮಾಡು. ಸುಷ್ಮಾ ಭಯದಲ್ಲಿ ಅಡುಗೆ ಮನೆಗೆ ನಡೆದಳು. ಇತ್ತ ನಯನಾಳಿಗೆ ತಲೆ ಕೆಟ್ಟು ಹೋಗಿದೆ. ನಡೆದುದೆಲ್ಲ ಅವಳ ಕಣ್ಣ ಮುಂದೆ ಹಾಗೆ ಇನ್ನೂ ಇದೆ. ಆದರೆ ಸುಷ್ಮಾ ಹೇಳುತ್ತಿರುವುದು ಕೇಳಿದರೆ ನಯನ ಕಂಡಿದ್ದೆಲ್ಲ ಕೆಟ್ಟ ಕನಸು ಎಂಬ ಯೋಚನೆ. ಏನೊಂದು ತಿಳಿಯುತ್ತಿಲ್ಲ. ತಕ್ಷಣ ಶರತ್ ಮನೆ ನೆನಪಾಯಿತು. ಅದನ್ನು ಮೊದಲು ಅವಳು ನೋಡಿಕೊಂಡು ಬಂದು ಆಮೇಲೆ ಸುಷ್ಮಾಗೆ ತೋರಿಸೋಣ ಎಂದು ಅಂದುಕೊಂಡು ಅಲ್ಲಿಗೆ ಹೋಗಲು ಕೆಳಗಿಳಿದಳು. ಅವಳು ಕೆಳಗೆ ಬಂದಿದ್ದನ್ನು ಕಂಡು ಸುಷ್ಮಾ, ಏನಾಯಿತು ನಯನ, ಎಲ್ಲಿಗೆ ಹೊರಟೆ? ನಯನ, ಹಾ ಇಲ್ಲೇ ಹೊರಗೆ ಸುತ್ತಾಡಿ ಬರ್ತೀನಿ. ಸುಷ್ಮಾ, ಒಬ್ಬಳೇ ಹೋಗಬೇಡ, ತಿಂಡಿ ತಿನ್ನು ಬಾ, ಆಮೇಲೆ ನಾನು ಬರ್ತೀನಿ ಹೋಗೋಣ. ನಯನ, ಇಲ್ಲ ನಾ ದೂರ ಹೋಗಲ್ಲ, ಇಲ್ಲೇ ತೋಟದಲ್ಲಿ ಇರ್ತೀನಿ, ನೀ ತಿಂಡಿ ಆದಮೇಲೆ ಹೇಳು ಎಂದು ಹೇಳಿ ಹೊರಟೆ ಬಿಟ್ಟಳು. ಸುಷ್ಮಾ, ನಯನ ನಯನ ಎಂದು ಕೂಗುತ್ತಲೇ ಇದ್ದಳು. ನಯನ ಒಬ್ಬಳೇ ತೋಟದ ಬಳಿ ಹೋದಳು. ಶರತ್ ಕೆಲಸ ಮಾಡುತ್ತಿದ್ದ ತೋಟವೇ ಇಲ್ಲ. ಆದರೆ ದಾರಿ ನೆನಪಿಸಿಕೊಂಡು ಅವನ ಮನೆಯ ಬಳಿ ಹೆಜ್ಜೆ ಹಾಕಿದಳು. ಅವಳ ಅದೃಷ್ಟಕ್ಕೆ ಶರತ್ ಮನೆ ಕಂಡಿತು. ನಯನಾಳಿಗೆ ಖುಷಿಯೋ ಖುಷಿ. ಮನೆಯ ಬಳಿ ಶರತ್ ಹಾಗೂ ಅಶ್ವಿನಿಯನ್ನು ಮೀಟ್ ಮಾಡಲು ಓಡಿದಳು.
ಮನೆಯ ಬಳಿ ಬಂದಳು. ಯಾರೂ ಕಾಣಲಿಲ್ಲ. ಬಾಗಿಲು ತಳ್ಳಲು ಹೋದರೆ ಚಿಲಕ ಹಾಕಿತ್ತು. ಬಾಗಿಲು ತಟ್ಟಿದಳು. ಯಾರೂ ತೆರೆಯಲಿಲ್ಲ. ಅಲ್ಲೊಂದು ಕಿಟಕಿ ಇತ್ತು. ಅದರ ಬಳಿ ಬಂದು ಬಗ್ಗಿ ನೋಡಿದಳು. ಅಲ್ಲಿ ಅಶ್ವಿನಿ ಹಾಗೂ ಅಭಿರಾಮ್ ತಬ್ಬಿಕೊಂಡಿದ್ದಾರೆ. ನಯನ ಶಾಕಾದಳು. ಅಭಿ, ಕುಮುದ, ನಿನ್ನ ಬಿಟ್ಟಿರಕ್ಕೆ ಆಗಲ್ಲ. ಅಶ್ವಿನಿ, ನಂಗೂ ಅಷ್ಟೇ ಡಾಕ್ಟ್ರೇ. ಅಭಿ ಮುದ್ದಾಡುತ್ತಿದ್ದಾನೆ. ಅಭಿ ಅಶ್ವಿನಿಯ ಬಟ್ಟೆ ತೆಗೆಯಲು ಮುಂದಾದ. ಅಷ್ಟರಲ್ಲಿ ನಯನ, ಅಭಿ, ಅಶ್ವಿನಿ ಸಿಟ್ಟಿನಲ್ಲಿ ಕೂಗಿದಳು. ಕಿಟಕಿ ಬಾಗಿಲು ದಡಾರನೆ ಮುಚ್ಚಿಕೊಂಡಿತು. ನಯನಾಳ ಮೂಗಿಗೆ ಹೊಡೆತ ಬಿತ್ತು. ಆದರೂ ನಯನ ಬಾಗಿಲ ಬಳಿ ಬಂದಳು. ಬಾಗಿಲು ದಬ್ಬಿದಳು. ಬಾಗಿಲು ತೆರೆದುಕೊಂಡಿತು. ಒಳಗೆ ಬಂದು ನೋಡಿದಳು. ಅಭಿ ಅಶ್ವಿನಿ ತಬ್ಬಿಕೊಂಡೇ ಇದ್ದಾರೆ. ನಯನ, ಅಭಿ. ಅಭಿ ತಿರುಗಿದ. ಯಾರು ನೀನು? ನಯನ, ನಾನು ಯಾರಾ? ಅಭಿ, ಏನು ಮಾಡ್ತಾ ಇದ್ದೀರಾ? ಸುಷ್ಮಾಗೆ ಗೊತ್ತಾದರೆ ಸುಮ್ಮನೆ ಬಿಡಲ್ಲ. ಅಭಿ, ಯಾವ ಸುಷ್ಮಾ? ನೀನು ಯಾರು? ಅಶ್ವಿನಿ, ಏ ಯಾರೇ ನೀನು? ನಡಿ ಹೊರಗೆ. ನಯನ, ತಡೀರಿ, ಹೇಳ್ತೀನಿ ಸುಷ್ಮಂಗೆ ಎಂದು ಹೊರಟಳು. ಅಭಿ ಅವಳ ಕೈ ಹಿಡಿದು ಎಳೆದ. ನಯನ, ಅಭಿರಾಮ್, ನನ್ನ ಕೈ ಬಿಡಿ ಸಿಟ್ಟಿನಲ್ಲಿ ಹೇಳಿದಳು. ಅಶ್ವಿನಿ, ನಿನ್ನ ಸಾಯಿಸ್ತೀನಿ ಎಂದು ಅಡುಗೆ ಮನೆಯಿಂದ ಚಾಕು ತಂದಳು. ನಯನ ಹೆದರಿಕೆಯಿಂದ ಅಭಿ ಕೈ ಕಚ್ಚಿ ತಪ್ಪಿಸಿಕೊಂಡು ಬಾಗಿಲಿಂದ ಹೊರಬಂದು ಓಡಿದಳು. ಅವರಿಬ್ಬರು ಅವಳನ್ನು ಹಿಂಬಾಲಿಸಿದರು. ನಯನ ಜೋರಾಗಿ ಓಡುತ್ತಾ ಮನೆಗೆ ಬಂದು ಬಾಗಿಲು ತಟ್ಟಿದಳು. ಬಾಗಿಲು ತೆರೆದರೆ ಅಭಿ ಎದುರುಗಿದ್ದ. ನಯನ ಶಾಕ್ ಆದಳು. ಅಭಿ, ನಯನ, ಮತ್ತೆ ಏನಾಯಿತು? ಯಾಕಿಷ್ಟು ಗಾಬರಿಯಾಗಿದ್ದೀರಾ? ನಯನ ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಾಳೆ. ನಯನ, ಅಭಿ. ಸುಷ್ಮಾ, ಹಾ, ಅವರು ಅಭಿನೇ, ಏನಾಯಿತು ನಿಂಗೆ? ನಯನ ಅಲ್ಲಿ ನಡೆದ ವಿಷಯ ಹೇಳಲು ಭಯವಾಯಿತು. ಬಾಗಿಲ ಬಳಿ ಒಮ್ಮೆ ನೋಡಿದಳು. ಅಲ್ಲಿ ಯಾರೂ ಕಾಣಲಿಲ್ಲ. ಬಾಗಿಲು ಮುಚ್ಚಿ ಏದುಸಿರು ಬಿಟ್ಟಳು. ನಯನ, ಸುಷ್ಮಾ, ನಾನು ಊರಿಗೆ ಹೊರಡಬೇಕು. ಅಭಿ, ಅರೆ ಬೆಳಗ್ಗೆ ಬಂದು ಆಗಲೇ ಹೊರಡ್ತೀರಾ? ಸುಷ್ಮಾ, ಯಾಕೆ ಅಷ್ಟು ಅರ್ಜೆಂಟ್ ಏನು? ನಯನ, ಇಲ್ಲ, ನನಗೆ ಯಾಕೋ ಮನಸ್ಸಿಲ್ಲ ಸುಷ್ಮಾ, ಪ್ಲೀಸ್. ಸುಷ್ಮಾ, ನೋಡು, ಜೋರು ಮಳೆ ಬಂದು ರಸ್ತೆ ಕುಸಿದಿದೆಯಂತೆ, ನಾಳೆ ಬೆಳಗ್ಗೆ ರೆಡಿ ಆಗ್ತದಂತೆ, ಆವಾಗ ಹೋಗು. ನಯನ, ಇಲ್ಲ ಸುಷ್ಮಾ, ನಾನು ಹೋಗಲೇಬೇಕು, ಹಠ ಹಿಡಿದಳು. ಅಭಿ, ನಯನ ನೋಡಿ, ಗಾಡಿ ಯಾವುದೂ ಹೋಗಲ್ಲ. ಅದು ಅಲ್ಲದೆ ಇವತ್ತು ಅದೇನೋ ಬಸ್ ಸ್ಟ್ರೈಕ್ ಅಂತೆ, ಯಾವ ಬಸ್ಗಳು ಇಲ್ಲ, ನಾಳೆ ನಾನೇ ಡ್ರಾಪ್ ಮಾಡ್ತೀನಿ, ಓಕೆ? ನಯನ ವಿಧಿಯಿಲ್ಲದೆ ಒಪ್ಪಿಕೊಂಡಳು. ನಯನಾಳಿಗೆ ತಾನು ಹುಚ್ಚಿಯಾಗಿದ್ದೀನಿ ಏನೋ ಎಂಬ ಯೋಚನೆ ಕಾಡತೊಡಗಿತು. ಸುಷ್ಮಾ ಹಾಗೂ ಅಭಿರಾಮ್ ಇವಳನ್ನು ಊರಿಗೆ ಕಳಿಸುವುದೇ ಒಳ್ಳೆಯದು ಅಂದುಕೊಂಡರು. ರಾತ್ರಿ 9 ಗಂಟೆ. ನಯನ ಊಟ ಮಾಡಿ ರೂಮಿಗೆ ಬಂದಳು. ಮನೆಗೆ ಕಾಲ್ ಮಾಡಲು ಮೊಬೈಲ್ ಇಲ್ಲ. ಎಲ್ಲವೂ ವಿಚಿತ್ರವಾಗಿ ನಡೆಯುತ್ತಿದೆ. ಕುಮುದ ಯಾರು ಎಂಬ ಕುತೂಹಲ. ಹಾಗೆ ನಿದ್ರೆಗೆ ಜಾರಿದಳು. ರಾತ್ರಿ 1 ಗಂಟೆ. ಮೊಬೈಲ್ ರಿಂಗ್ ಶಬ್ದ. ನಯನಾಳಿಗೆ ಎಚ್ಚರವಾಯಿತು. ತನ್ನದೇ ಮೊಬೈಲ್ ರಿಂಗ್ ಟೋನ್. ಹೌದು, ಅದು ರೂಮಿನ ಒಳಗಿಂದಾನೇ ಬರುತ್ತಿದೆ. ನಯನ ಲೈಟ್ ಹಾಕಿ ಹುಡುಕಾಡುತ್ತಿದ್ದಾಳೆ. ತನ್ನ ಹಾಸಿಗೆ ಕೆಳಗಿಂದ ಶಬ್ದ. ನೋಡಿದರೆ ಸುಷ್ಮಳ ಫೋನ್. ಇವಳ್ಯಾಕೆ ಇಷ್ಟೊತ್ತಿನಲ್ಲಿ ಮಾಡುತ್ತಿದ್ದಾಳೆ ಎಂದು ರಿಸೀವ್ ಮಾಡಿದಳು. ನಯನ, ಏನೇ ಸುಷ್ಮಾ? ಸುಷ್ಮಾ, ಏನೇ, ನಿನ್ನೆಯಿಂದ ಫೋನ್ ಟ್ರೈ ಮಾಡ್ತಿದ್ದೀನಿ, ಫೋನ್ ರಿಸೀವ್ ಮಾಡ್ತಿಲ್ಲ, ಲ್ಯಾಂಡ್ಲೈನ್ಗೂ ಮಾಡಿದೆ, ಆವಾಗಲೂ ಎತ್ತಲಿಲ್ಲ, ಏನಾಗಿದೆ?
ನಯನ ಅವಳ ಮಾತು ಕೇಳಿ ಗಾಬರಿಯಾದಳು. ಏನು ಮಾತನಾಡದೆ ಫೋನ್ ಹಿಡಿದುಕೊಂಡು ಕೆಳಗೆ ಬಂದು ಸುಷ್ಮಾಳ ರೂಮ್ ನೋಡಿದಳು. ಅಲ್ಲಿ ಯಾರೂ ಇಲ್ಲ, ಮನೆಯೆಲ್ಲ ಖಾಲಿ. ನಯನ ಈಗ ನಿಜವಾಗಿಯೂ ಹೆದರಿದ್ದಳು. ಸುಷ್ಮಾ ಹಾಗೂ ಅಭಿ ಬಂದಿದ್ದು ಕನಸ ಹಾಗಾದರೆ? ನಯನ, ಸುಷ್ಮಾ ಎಂದಳು ಮೆಲ್ಲಗೆ. ಫೋನ್ ಕಟ್ಟಾಯಿತು. ಕಿಟಕಿಗಳು ತೆರೆದುಕೊಂಡವು. ಭಯಂಕರವಾದ ಗಾಳಿ ಬೀಸತೊಡಗಿತು. ನಯನಾಳ ಕೂದಲು ಗಾಳಿಗೆ ಕೆದರಿತ್ತು. ಗಾಳಿಯ ಶಬ್ದ ಭಯಾನಕವಾಗಿತ್ತು. ನಯನ ಎಂದು ಯಾರೋ ಕರೆದಂತೆ. ನಯನ ಸುತ್ತಮುತ್ತ ನೋಡಿದಳು. ಯಾರೂ ಕಾಣಲಿಲ್ಲ. ಮತ್ತೆ ನಯನ ಎಂದು ಕೂಗಿದ ಧ್ವನಿ. ನಯನ ನಿಧಾನವಾಗಿ ಕತ್ತು ಮೇಲೆತ್ತಿ ನೋಡಿದಳು. ಫ್ಯಾನ್ ಮೇಲೆ ಸುಷ್ಮಾ ಕೂತಿದ್ದಾಳೆ. ನಯನ ಅದನ್ನು ನೋಡಿ ಹೆದರಿದಳು. ಸುಷ್ಮಾ, ನಯನ ಏನು ನನ್ನ ಹುಡುಕ್ತಾ ಇದ್ದೀಯಾ? ನಗುತ್ತಿದ್ದಳು. ನಯನ ನಡುಗುತ್ತಾ, ಸುಷ್ಮಾ ಯಾಕೆ ಈ ಥರ ಆಡ್ತಾ ಇದ್ದೀಯಾ? ಮನೆಯ ಲೈಟ್ಗಳು ಪಕಪಕ ಎನ್ನುತ್ತಿದ್ದವು. ನಯನ ಹೆದರಿಕೊಂಡಳು. ಸುಷ್ಮಾ, ಕುಮುದ ನನ್ನ ಸಾಯಿಸ್ಬಿಟ್ಲು ಎಂದು ಕಣ್ಣೀರು ಹಾಕಿದಳು. ಕೆಳಗಿನ ರೂಮಿನ ಬಾಗಿಲು ತೆರೆದುಕೊಂಡಿತು. ಅಭಿ ಬರುತ್ತಿದ್ದಾನೆ. ಅವನ ಹಿಂದೆ ಅಶ್ವಿನಿ ಬಂದಳು. ಮುಖ ವಿಕಾರವಾಗಿದೆ. ನಯನ ಹೆದರಿ ಹಿಂದೆ ಹಿಂದೆ ಸರಿಯುತ್ತಿದ್ದಾಳೆ. ಅಶ್ವಿನಿ, ನನ್ನ ಸಾಯಿಸಿದೆಯಲ್ಲ ಗೀತಾ, ನಾನಿನ್ನ ಬಿಡಲ್ಲ. ನಯನ ತೊದಲುತ್ತಾ, ನಾನಾ ಗೀತಾ ಅಲ್ಲ ಅಲ್ಲ ನಯನ. ಅಶ್ವಿನಿ, ನಯನ ಅಲ್ಲ ಗೀತಾ, ನನಗೆ ಡಾಕ್ಟರ್ ಬೇಕು. ಸುಷ್ಮಾ ಅಳುತ್ತಿದ್ದಳು. ನಯನಾಳಿಗೆ ಏನು ನಡೆಯುತ್ತಿದೆ? ಈ ಗೀತಾ ಯಾರು? ಸುಷ್ಮಾ ಹಾಗೂ ಅಭಿ ಯಾಕೆ ಹೀಗೆ ಆಡುತ್ತಿದ್ದಾರೆಂದು ತಿಳಿಯಲಿಲ್ಲ. ಅಭಿ ಹಾಗೂ ಅಶ್ವಿನಿ ಇವಳ ಬಳಿಯೇ ಬರುತ್ತಿದ್ದರು. ಸುಷ್ಮಾ ಜೋರಾಗಿ ನಗಲು ಶುರು ಮಾಡಿದಳು. ಅಶ್ವಿನಿ ಇನ್ನೇನು ಚಾಕು ಚುಚ್ಚಬೇಕು. ನಯನ ಕಿರುಚಿಕೊಂಡು ಕಣ್ಣು ಮುಚ್ಚಿಕೊಂಡು ಕುಳಿತಳು. 2 ನಿಮಿಷಗಳ ನಂತರ ಕಣ್ಣು ಬಿಟ್ಟು ನೋಡಿದಳು. ಏನೂ ಆಗಿರಲಿಲ್ಲ. ಅಶ್ವಿನಿ ಕೆಳಗೆ ಬಿದ್ದಿದ್ದಾಳೆ. ಮೇಲೆ ನೋಡಿದಳು. ಸುಷ್ಮಾ ಕಾಣಲಿಲ್ಲ. ಅಭಿ ಕೂಡ ಇಲ್ಲ. ನಯನ ಅಶ್ವಿನಿ ಅಶ್ವಿನಿ ಎಂದು ಎಬ್ಬಿಸಿದಳು. ಅಷ್ಟರಲ್ಲಿ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ನಯನಾಳ ಎದೆ ಮತ್ತೆ ಡವಡವ ಹೊಡೆದುಕೊಳ್ಳಲು ಶುರು ಮಾಡಿತು. ನಯನ ನಯನ ಎಂದು ಕರೆಯುವ ಶಬ್ದ. ನಯನಾಳಿಗೆ ಧೈರ್ಯ ಬಂತು. ಅದು ಶರತ್ ಧ್ವನಿ. ಕೂಡಲೇ ಬಂದು ಬಾಗಿಲು ತೆಗೆದಳು. ಶರತ್, ನಯನ, ಏನು ನೀವು? ನಾನು ಆ ಮನೆಯಲ್ಲಿ ಬೇರೆ ಬಾಗಿಲು ಇದೆಯಾ ಅಂತ ನೋಡಿಕೊಂಡು ಬರೋದ್ರೊಳಗೆ ನೀವು ಇಲ್ಲಿಗೆ ಬಂದಿದ್ದೀರಾ? ಏನಾಯಿತು? ಅಶ್ವಿನಿ ಎಲ್ಲಿ? ನಯನಾಳಿಗೆ ಇಷ್ಟು ಹೊತ್ತಿನ ತನಕ ನಡೆದದ್ದು ದೆವ್ವದ ಕಾಟವೇ ಎಂದು ಯೋಚಿಸತೊಡಗಿದಳು. ಶರತ್, ನಯನ ಏನಾಯಿತು? ನಯನ ತನಗಾದ ಘಟನೆಗಳನ್ನು ಶರತ್ಗೆ ಹೇಳಿದಳು. ಶರತ್ ಶಾಕಾದ. ಅಶ್ವಿನಿಗೆ ಎಚ್ಚರವಾಯಿತು. ಅವಳು ಸೀರೆ ಉಟ್ಟಿದ್ದನ್ನು ಕಂಡು ಅವಳಿಗೆ ಆಶ್ಚರ್ಯವಾಯಿತು. ಅಶ್ವಿನಿ, ಅಣ್ಣ ನಾನ್ಯಾವಾಗಣ್ಣ ಸೀರೆ ಉಟ್ಕೊಂಡೆ? ಶರತ್, ಅದು ಎಂದು ಏನೋ ಹೇಳುವಷ್ಟರಲ್ಲಿ ನಯನ ತಡೆದು, ನಯನ, ಅದು ನೀನು ನನ್ನ ರೂಮ್ನಲ್ಲಿ ಸೀರೆ ನೋಡಿದ್ಯಾ, ಅದು ಇಷ್ಟ ಆಗಿ ನೀನೇ ಉಟ್ಕೊಂಡೆ ಅಷ್ಟೇ. ಅಶ್ವಿನಿ, ಮತ್ತೆ ಇಲ್ಲಿ ಯಾಕೆ ಬಿದ್ದಿದ್ದೆ ನಾನು? ನಯನ, ಅದು ಯಾಕೋ ಸುಸ್ತಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದುಬಿಟ್ಟೆ, ಅದಕ್ಕೆ ನಿನ್ನ ಎಬ್ಸೋಕೆ ಅಂತ ನಾವು ಇಲ್ಲೇ ಕೂತಿದ್ದೀವಿ ಅಷ್ಟೇ. ಅಶ್ವಿನಿ, ನಂಗೇನೋ ಭಯ ಆಗ್ತಾ ಇದೆ, ನಂಗೇನೋ ಆಗಿದೆ ಅನ್ನಿಸ್ತಿದೆ. ನಯನ, ಇಲ್ಲ ಅಶ್ವಿನಿ, ನಿಂಗೇನೂ ಆಗಿಲ್ಲ ನೋಡು, ಆ ಯೋಚನೆ ಬಿಡು, ನೀನು ಹೋಗಿ ಮುಖ ತೊಳೆದು ಬಾ, ಹೋಗು ಎಂದು ಅಶ್ವಿನಿಯನ್ನು ಕಳುಹಿಸಿದಳು. ಅಶ್ವಿನಿ ಏನೋ ಭಯದಲ್ಲೇ ಬಾತ್ರೂಮಿನ ಕಡೆ ಹೋದಳು. ಅವಳು ಹೋದ ಮೇಲೆ ಶರತ್, ನಯನ ಅವಳಿಗೆಲ್ಲ ವಿಷಯ ಹೇಳ್ಬಿಡ್ಬೇಕಿತ್ತು. ನಯನ, ಬೇಡ ಶರತ್, ಅಶ್ವಿನಿ ಹೆದರಿಕೊಂಡರೆ ಕಷ್ಟ.
ಅವಳ ಮೇಲೆ ಕುಮುದ ಬರ್ತಿರೋದು ಗ್ಯಾರಂಟಿ ಆಗಿದೆ. ಬಟ್ ನನ್ನ ಫ್ರೆಂಡ್ ಸುಷ್ಮಾ ಮತ್ತು ಅವಳ ಗಂಡ ಅಭಿರಾಮ್ ಏನಾಗಿದ್ದಾರೆ ಗೊತ್ತಾಗಬೇಕು. ಶರತ್, ನಯನ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ನಯನ, ಏನು ವಿಷಯ ಹೇಳಿ? ಶರತ್ ಮುಖವನ್ನೊಮ್ಮೆ ಒರೆಸಿಕೊಳ್ಳುತ್ತಾ, ನಯನ, ನೀವು ಇರೋ ಈ ಮನೇಲಿ ಯಾವ ಸುಷ್ಮಾನೂ ಇಲ್ಲ, ಅವರ ಗಂಡನೂ ಇಲ್ಲ. ಇದೊಂದು ಯಾರೂ ಇಲ್ಲದೆ ಇರೋ ಖಾಲಿ ಮನೆ. ಸುಮಾರು 2 ವರ್ಷದಿಂದ ಈ ಮನೆ ಖಾಲಿ ಇದೆ. ನಯನ, Sharath, what do you mean? ನನ್ನ ಜೊತೆ ಸುಷ್ಮಾ ಫೋನಲ್ಲಿ ಮಾತಾಡ್ತಾ ಇದ್ಲು. ಶರತ್, ಫೋನಲ್ಲಿ ಮಾತಾಡೋರು ನಿಮಗೆ ದೆವ್ವದ ರೀತಿ ಯಾಕೆ ಕಾಣಿಸಿಕೊಂಡ್ರು ಹೇಳಿ? ನಯನಳಿಗೆ ಮಾತೇ ಇಲ್ಲ. ಅದು ಯಾಕೋ ಕೆಟ್ಟ ಕನಸು ಅನ್ನಿಸ್ತಿದೆ ಶರತ್. ಶರತ್, ಕನಸಲ್ಲ ಅದು, ನಿಜವಾಗ್ಲೂ ನಡೆದಿರೋದು. ನಿಮ್ಮನ್ನು ಇಲ್ಲಿಗೆ ಅವರೇ ಕರೆಸಿಕೊಂಡಿದ್ದಾರೆ. 2 ವರ್ಷದ ಹಿಂದೆ ಈ ಮನೆನ ಕಟ್ಕೊಂಡು ಒಂದು ಜೋಡಿ ಬಂದರು. ನಾನು ನೋಡಿದ್ದೆ. ಬಟ್ ಒಂದೇ ವಾರ ಅವರು ನನ್ನ ಕಣ್ಣಿಗೆ ಕಂಡಿದ್ದು. ಆಮೇಲಿಂದ ಅವರು ಮಿಸ್ಸಿಂಗ್. ನಾನು ಒಂದಿನ ಈ ಮನೆಗೆ ಬಂದು ನೋಡಿದೆ, ಯಾರೂ ಕಾಣಿಸಲಿಲ್ಲ. ಅವರು ಬಿಟ್ಟು ಹೋಗಿರೋ ಕಾರ್ ನೋಡಿ, ಈಗಲೂ ಆ ಶೆಡ್ಡಲ್ಲಿದೆ. ನೀವು ಬೇಕಾರೆ ನೋಡಿ. ಅವರು ಏನಾದರೂ ಅಂತ ಇವತ್ತಿಗೂ ಗೊತ್ತಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ. ಅವರು ಎಲ್ಲ ಹುಡ್ಕೋಕೆ ಪ್ರಯತ್ನಪಟ್ಟು ಕೊನೆಗೆ ಯಾವ ಸುಳಿವು ಸಿಗದೆ ಸುಮ್ಮನಾದರು. ಆದ್ರೀಗ ನಿಮಗೆ ನಡೆದಿರೋ ಘಟನೆ ಕೇಳಿದ್ರೆ ಅವರಿಬ್ಬರು ಸತ್ತಿ ದೆವ್ವ ಆಗಿದ್ದಾರೆ ಅನಿಸುತ್ತೆ. ಕುಮುದ ಆತ್ಮ ಅವರನ್ನು ಬಲಿ ತಗೊಂಡಿದ್ಯಾ ಅಂತ ಸಂದೇಹ. ನಯನ ನೋ ಎಂದು ಎದರಿ ಕಿರುಚಿದಳು. ತನ್ನ ಮೊಬೈಲ್ ತೆಗೆದು ಅದರಲ್ಲಿದ್ದ ಸುಷ್ಮಾ ಹಾಗೂ ಅಭಿ ಫೋಟೋ ತೋರಿಸಿ, ಇವರೇನಾ ನೀವು ನೋಡಿದ್ದು ನೋಡಿ? ಶರತ್, ಹೌದೌದು ನಯನ, ಇವರೇ, ಇವರನ್ನೇ ನಾನು ನೋಡಿದ್ದು. ನಯನ, ಅಂದರೆ ನನ್ನ ಫ್ರೆಂಡ್ ಸುಷ್ಮಾ ಮತ್ತು ಅವಳ ಗಂಡ ಅಭಿರಾಮ್ ಸತ್ತೋಗಿದ್ದಾರಾ? ಶರತ್, ಇರಬಹುದು. ನಿಮಗೆ ಅವರು ದೆವ್ವದ ರೀತಿ ಕಾಣಿಸಿಕೊಂಡಿದ್ದಾರಲ್ಲ, ಸತ್ತಿದ್ರೂ ಸತ್ತಿರಬಹುದು. ನಯನ, ಮತ್ತೆ ನನ್ನ ಜೊತೆ ಫೋನ್ನಲ್ಲಿ ಮಾತಾಡಿದ್ದು? ಶರತ್, ಗೊತ್ತಿಲ್ಲ ನಯನ, ಈ ಕುಮುದ ಯಾಕೆ ನನ್ನ ತಂಗಿ ಮೇಲೆ ಬಂದಿದ್ದಾಳೋ ಗೊತ್ತಾಗ್ತಾ ಇಲ್ಲ. ನಯನ, ಕುಮುದ ಯಾರು? ಅವಳ ನಿಜವಾದ ಹಿನ್ನೆಲೆ ಏನು ಗೊತ್ತಾಗಬೇಕು. ಶರತ್, ಅವತ್ತು ನಾನು ಹೇಳಿದ್ನಲ್ಲ ಕತೆ ಎನ್ನುತ್ತಿದ್ದಂತೆ ನಯನಾಳ ರೂಮಿನಲ್ಲಿ ಏನೋ ಬಿದ್ದ ಶಬ್ದವಾಯಿತು. ಇಬ್ಬರು ಓಡಿ ಬಂದರು. ಆ ಪಾಳು ಬಿದ್ದ ಮನೆಯಿಂದ ತಂದಿದ್ದ ಪೆಟ್ಟಿಗೆ ಕೆಳಗೆ ಬಿದ್ದು ಅದರಲ್ಲಿಟ್ಟಿದ್ದ ಪುಸ್ತಕ ಆಚೆ ಬಂದಿತ್ತು. ಕುಮುದ ಬಾಡದ ಕುಸುಮ. ಅಲ್ಲಿ ಒಂದು ಹಳೆ ಫೋಟೋ ಬಿದ್ದಿತ್ತು. ಆ ಫೋಟೋದಲ್ಲಿ ಅಶ್ವಿನಿ ಥರನೇ ಇರೋ ಹೆಣ್ಣು. ಶರತ್, ನಯನ ಇಲ್ನೋಡಿ, ಅಶ್ವಿನಿ ಫೋಟೋ. ಇವಳ ಫೋಟೋ ಇಲ್ಲಿಗೆ ಹೇಗೆ ಬಂತು? ನಯನ, ಶರತ್, ಅದು ಅಶ್ವಿನಿ ಅಲ್ಲ ಅನ್ಸುತ್ತೆ, ಕುಮುದ ಇರಬೇಕು. ನಾನು ಇವತ್ತು ಈ ಪುಸ್ತಕ ಓದ್ತೀನಿ. ಶರತ್, ನೀವು ಪುಸ್ತಕ ಓದಿ, ನಾನು ಈ ಸಮಸ್ಯೆ ಬಗೆಹರಿಸೋಕ್ಕೆ ಅಮ್ಮನನ್ನು ಕರೆಸ್ತೀನಿ. ನಯನ ಕುತೂಹಲದಿಂದ, ಅಮ್ಮನ ಯಾರದು? ಶರತ್, ಈ ಥರ ದೆವ್ವ ಆತ್ಮಗಳ ಕಾಟಕ್ಕೆ ಕಡಿವಾಣ ಹಾಕೋರು, ದೇವರ ರೂಪ. ಶರತ್ ಯಾರನ್ನು ಕರೆತರಲು ಹೋದ? ಅವನು ಕರೆತರುವಷ್ಟರಲ್ಲಿ ನಯನ ಮತ್ತು ಅಶ್ವಿನಿಗೆ ಏನಾದರೂ ತೊಂದರೆ ಆಗಿತ್ತೆ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.